ವಿಧಾನಸಭೆ ಸದನದಲ್ಲಿ ನಿಲ್ಲದ ವಾಲ್ಮೀಕಿ ಕಿಚ್ಚು. ಸಿಎಂ ಸಿದ್ದರಾಮಯ್ಯ ನಡೆಗೆ ಬಿಜೆಪಿ ಕೆಂಡ. ಧರಣಿ ವಾಪಸ್ ಪಡೆದು ಸಭಾತ್ಯಾಗ ಮಾಡಿದ ವಿಪಕ್ಷಗಳು. ಇಂದಿನಿಂದ ಸಂಸತ್ ಬಜೆಟ್ ಅಧಿವೇಶನ. ಮೋದಿ 3.0 ಸರ್ಕಾರದ ಮೊದಲ ಬಜೆಟ್ ಮಂಡನೆ. ಇಡೀ ದೇಶದ ಚಿತ್ತ ನಮೋ ಲೆಕ್ಕದತ್ತ. ಭೋರ್ಗರೆದು ಧಿಮ್ಮಿಕ್ಕುತ್ತಿದೆ ಜೀವನದಿ ಕಾವೇರಿ. ಕೆಆರ್ಎಸ್ ಭರ್ತಿ, ಪ್ರವಾಹ ಪರಿಸ್ಥಿತಿಯಿಂದ ಜನರಲ್ಲಿ ಆತಂಕ. ಅಣೆಕಟ್ಟು ಭರ್ತಿಗೆ ಡಿಕೆಶಿ ಫುಲ್ ಖುಷ್. ಇಂದು ಪ್ರಜ್ವಲ್, ಸೂರಜ್ ಜಾಮೀನು ಭವಿಷ್ಯ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಅರ್ಜಿ ವಿಚಾರಣೆ. ದೇವರ ಮೊರೆ ಹೋದ ರೇವಣ್ಣ ಕುಟುಂಬ. ಬೀದಿ ಕಾಮಣ್ಣರ ಮೇಲೆ ಖಾಕಿ ಕಣ್ಣು. ಹೆಣ್ಣು ಮಕ್ಕಳ ತಂಟೆಗೆ ಹೋದ್ರೆ ಕೇಸ್. ವಿಜಯನಗರದಲ್ಲಿ ಪುಂಡರಿಗೆ ಮಫ್ತಿ ಪೊಲೀಸರ ಬಿಸಿ.